ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ದೇವರ ಮೀನು ನೀವೆಲ್ಲರೂ ಸಾಮಾನ್ಯವಾಗಿ ನೋಡಿರ್ತೀರ ಇಲ್ಲ ಕೇಳಿರ್ತೀರ. ನಾನು ಮೊದಲನೇದಾಗಿ ನೋಡಿದ್ದು ಶೃಂಗೇರಿಯಲ್ಲಿ ದೇವರ ಮೀನನ್ನು. ಅದರಲ್ಲಿ ಕೂಡ ಮಹಾಪೂಜೆಯ ಸಂದರ್ಭದಲ್ಲಿ ಮೀನುಗಳೆಲ್ಲ ಒಂದು ಬಂದು ಎದುರುಗಡೆ ನಿಲ್ಲುವಂಥದ್ದು ಅದು ನಾನು ನೋಡಿದ್ದು ಇವಾಗಲೂ ಕೂಡ ನನಗೆ ನೆನಪಿದೆ. ಅದು ನಾನು ನೋಡಿದ್ದು ಕೂಡ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ. ಸೊ ಹಾಗೆ ಅದು ಫಸ್ಟ್ ಆ್ಯಂಡ್ ಲಾಸ್ಟ್ ಅಂತಲೇ ಹೇಳ್ಬೋದು. ಅದರ ನಂತರ ನಾನೀಗ ನನಗೆ ಕಣ್ಣಿಗೆ ಬೀರುವ ಬೀಳುವಂಥದ್ದು ನಮ್ಮ ಮ್ಯಾಂಗ್ಳೂರ್ ಹತ್ರ ಇರ್ತಕ್ಕಂಥ ಸುರತ್ಕಲ್ ನಿಯರ್ ಇಡ್ಯ ದೇವಸ್ಥಾನದ ಹತ್ತಿರ ಅಲ್ಲಿ ಒಂದು ಕೆರೆ ಇದೆ. ಅಲ್ಲಿ ಎರಡು ದೇವರ ಮೀನುಗಳು ಮೀನು ಇದೆ ಮತ್ತು ಪುಟ್ಟ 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 ಮೀನುಗಳಿದೆ. ಎರಡು ಮೀನುಗಳು ನಾವು ನೋಡಿದ ಪ್ರಕಾರ ಯಾವಾಗಲೂ ಸೋಮವಾರ ಸೋಮವಾರ ದೇವಸ್ಥಾನಕ್ಕೆ ನಾವು ಹೋಗುವಾಗ ಎಷ್ಟು ಓಡಾಡಿಕೊಂಡು ಈಜಾಡಿಕೊಂಡಿರುವಂಥದ್ದು. ಆದರೆ ಇತ್ತೀಚಿನ ದಿನದಲ್ಲಿ ಈ ಒಂದು ದೊಡ್ಡ ಮೀನು ಏನಿದೆ ಅಲ್ಲ, ಇದ್ದಕ್ಕಿದ್ದ ಹಾಗೆ ನೀರಿನ ಅಡಿಯಲ್ಲಿ ಸತ್ತ ಹಾಗೆ ಇರುವಂಥದ್ದು. ಎಲ್ಲರೂ ಬಂದು ನೋಡುವಾಗ ದೇವಸ್ಥಾನಕ್ಕೆ ಏನು ಬರ್ತಾರಲ್ಲ, ಕಾಲು ತೊಳೆದು ಕೈ ಮುಗಿಲಿಕ್ಕೆ ಒಳಗಡೆ ಪ್ರವೇಶ ಮಾಡುವಾಗ ಮೊದಲು ನೋಡುವಂಥದ್ದು ಕೆರೆಯಲ್ಲಿ ನೀರುಂಟ, ಮಕ್ಕಳೆಲ್ಲ ಇರುವಾಗ ಮೊದಲು ನಾವು ಮಕ್ಕಳಿಗೆ ತೋರಿಸ್ತೇವಲ್ಲ, ಇಲ್ಲಿ ಕೆರೆ ಉಂಟು ಮೀನುಂಟು ಅಂತ ನಾವು ತೋರಿಸ್ತೇವೆ ಸಾಮಾನ್ಯವಾಗಿ. ಹಾಗೆ ನಾವು ನೋಡುವಾಗ ಅಥವಾ ಬಂದವರು ಯಾರೇ ನೋಡುವಾಗ ಮೀನು ಅಲ್ಲಿ ಸತ್ತು ಬಿದ್ದಾಗೆ ಇರುವಂಥದ್ದು ನೀವು ನೋಡ್ಬೋದು ವಿಡಿಯೋದಲ್ಲಿ. ಅಲ್ಲಿ ಹೇಗೆ ನೀಟಾಗಿ ಗೊತ್ತಾಗಿದೆ ಅಂದರೆ ಗೊತ್ತಾಗ್ತದೆ ಹೇಳಿದರೆ ಪ್ರತಿಯೊಬ್ಬರು ಎನಿಸೋದು, ಓ ಮೀನು ಸತ್ತಿತ್ತಾ, ಹೇಗೆ ಸತ್ತಿತ್ತು, ಛೇ ಏನಾಯ್ತಪ್ಪ, ಯಾರು ನೋಡೇ ಇಲ್ವಾ ಅಥವಾ ಯಾರು ತೆಗಿಲೇ ಇಲ್ವಾ, ಅಥವಾ ಸತ್ತಿದ್ದಾದರೆ ಇನ್ನೊಂದು ಮೀನಿಗೂ ಕೂಡ ಏನೋ ಸತ್ತ ಮೀನು ನೀರಲ್ಲಿ ಇಟ್ಕೋಬಾರ್ದು ಹೇಳ್ತಾರಲ್ಲ, ಹಾಗೆ ಪ್ರತಿಯೊಬ್ಬರು ಬಂದು ನೋಡಿದಾಗಲೂ ಕೂಡ ಅದು ಮೀನು ಸತ್ತಿದೆ ಅಂತಲೇ ಭಾವಿಸ್ತಾರೆ. ಸೊ ಹಾಗೆ ನಾವು ಒಂದು ದಿನ ನೋಡಿದೆವು, ಎರಡು ದಿನ ವಿಡಿಯೋ ಮಾಡಿದೆವು, ಅಥವಾ ಎಷ್ಟು ದಿನದಿಂದ ಎಷ್ಟು ಒಂದು ದಿನ ಅಂದರೆ ಕಂಟಿನ್ಯೂಸ್ ಆಗಿ ಆಗಾಗ ನೋಡ್ತಾ ಇರುವಾಗಲೂ ಕೂಡ ಆ ಮೀನು ಹಾಗೇ ಇರುವಂಥದ್ದು. ನಾವು ಫಸ್ಟ್ ಡೇ ನಾವು ಎನಿಸಿದೆವು ಅದು ಸತ್ತಿರ್ಬೋದು ಅಂತ, ಎರಡನೇ ದಿನ ಎನಿಸಿದೆವು ಅದು ಸ ನಿಮಗೆ ಈಗ ನೋಡ್ಬೋದು ಅದು ಪ್ಲೇಸ್ ಚೇಂಜ್ ಆಗಿದೆ, ಆಗ ಅದು ಸೈಡಲ್ಲಿರುವಂಥದ್ದು. ಅದು ಬೀಳುವಾಗ ನಮ್ಮ ಕಣ್ಣಿಗೆ ಯಾರ ಕಣ್ಣಿಗೂ ಕಾಣಿಸೋದೇ ಇಲ್ಲ. ಇನ್ನು ಕೆಲವರು ಹೇಳಿದರು, ಅಲ್ಲಂದರೆ ಹಿರಿಯವರೆಲ್ಲ ದೇವಸ್ಥಾನಕ್ಕೆ ಕೈ ಮುಗಿಲಿಕ್ಕೆ ಬಂದಾಗ ಹೇಳ್ತಾರೆ, ಏನೋ ಒಂದು ನಮ್ಮ ಜನಗ ಜನರು ಈಗ ಮಾಡುವ ಪಾಪ ಕರ್ಮ, ಕೆಲವರು ಮೋಸ, ಕೆಲವರು ಏನೋ ಒಂದು ಈಗ ಒಳ್ಳೆತನ ಅನ್ನುವಂಥದ್ದೇ ಯಾರಲ್ಲಿಯೂ ಕೂಡ ಇಲ್ಲ ಅಲ್ವಾ. ಈ ಥರದ್ದು ಒಂದು ಮುನ್ಸೂಚನೆಯ ಅಥವಾ ಮೀನಿನ ದೇವರ ಮೀನಿನ ಮುನ್ಸೂಚನೆಯ ಯಾಕೆ ಇದು ಒಂದು ಸ್ವಲ್ಪ ಸಮಯ ಯಾರಿಗೂ ಕಣ್ಣಿಗೆ ಕಾಣಿಸೋದಿಲ್ಲ, ಹೀಗೆ ಬಿದ್ದಿರ್ತವೆ, ಒಂದು ಸ್ವಲ್ಪ ಸಮಯದ ಹತ್ತಿರ ಸರಿಯಾಗಿ ಓಡಾಡಿಕೊಂಡಿರ್ತವೆ. ಓಡಾಡೋದು ಎಷ್ಟು ಹೊತ್ತಿಗೆ ಎದ್ದು ಓಡಾಡ್ತವೆ ಅಂತ ಯಾರಿಗೂ ಕೂಡ ಗೊತ್ತೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ನಾವು ಒಮ್ಮೆ ನೋಡಿದೆವು, ಎರಡನೇ ದಿನ ಕೂಡ ಹಾಗೇ ಬಿದ್ದದ್ದು. ಮತ್ತೆ ನೆಕ್ಸ್ಟ್ ಡೇ ನೋಡುವಾಗ ಓಡಾಡಿಕೊಂಡು ನಾವು ಎನಿಸಿದ್ದು, ಓ ಅದು ಮೀನು ಯಾರೋ ಬಂದು ತೆಗೆದಿರ್ಬೋದು, ದೇವಸ್ಥಾನದಲ್ಲಿರುವವರು ಯಾರೋ ಅರ್ಚಕರು ಅಥವಾ ಯಾರನ್ನಾದರೂ ಬಿಟ್ಟು ಮೀನನ್ನು ತೆಗೆದಿರ್ಬೋದು, ಬೇರೆ ಮೀನನ್ನು ಏನಾದರೂ ಒಂದು ಮೀನು ಆಗ್ತವಲ್ಲ ಹಾಗೆ ಇನ್ನೊಂದು ಮೀನನ್ನು ಹಾಕಿರ್ಬೋದು ಅಂತ. ಆದರೆ ಇಲ್ಲ, ಅದೇ ಮೀನು ಹಾಗೆ ಮಾಡಿಕೊಂಡು ಇರುವಂಥದ್ದು. ಅದು ಒಂದು ದೇವರ ಪವಾಡವೋ ಅಚ್ಚರಿಯೋ ಅಥವಾ ಮುನ್ಸೂಚನೆಯೋ ಏನೋ ಒಂದು ಕಾದಿದೆಯಾ, ನೋಡ್ಬೋದು ನಾವು ಎಲ್ಲೆಂದರಲ್ಲಿ, ಈಗ ಕೇರಳದಲ್ಲಿ ನಾವು ನೋಡಿದ್ದೇವೆ, ಸೀರೂರಲ್ಲಿ ನಾವು ನೋಡಿದ್ದೇವೆ. ಒಂದು ಒಂದು ಈ ಮಳೆ ಆಗಿರ್ಬೋದು, ಏನೇ ಆಗಿರ್ಬೋದು, ಆದರೂ ಸಾವು ಸಾವೇ ಅಲ್ವಾ. ಹಾಗೆ ನಾವು ನೋಡುವಾಗ ಅಲ್ಲಿಗೆ ಏನು ಬರ್ತಾರಲ್ಲ, ಬಂದವರು ಆ ಮೀನಿನ ಹತ್ತಿರ, ನಾನು ವಿಡಿಯೋ ಮಾಡ್ತಾ ಇರೋದು ಕೂಡ ಅದರ ಪಕ್ಕದಲ್ಲೇ ವಿಡಿಯೋ ಮಾಡ್ತಾ ಇದ್ದೇನೆ, ಆದರೂ ಕೂಡ ಆ ಮೀನು ಎದ್ದೇಳೋದೇ ಇಲ್ಲ. ಬಾಯಿ ಓಪನ್ ಮಾಡಿಬಿಟ್ಟೆ ಹಾಗೆ ಅಲ್ಲಿ ನಿದ್ರೆ ಮಾಡಿದ ಹಾಗೆ ಮಲಗಿರ್ತವೆ. ಎಷ್ಟೊಂದು ಜನ ಬಂದವರು ಅದರ ಹತ್ರನೇ ನೀರು ಇಟ್ಕೊಂಡು ಹೀಗೆ ಆಟ ಆಡ್ತಾರಲ್ಲ, ಆದರೂ ಕೂಡ ಆ ಮೀನು ಎದ್ದೇಳೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಲ್ಲಿಗೆ ಬಂದವರಿಗೆ ಗೊತ್ತಿರೋದಿಲ್ಲ, ಸಾಮಾನ್ಯವಾಗಿ ಅದು ಸತ್ತಿದೆ ಅಂದ್ಕೊಂಡೇ ಭಾವಿಸ್ತಾರೆ. ಸೊ ನಾವು ಅಲ್ಲಿ ನೋಡುವಾಗ ಎಷ್ಟು ದಿನದಿಂದ ನೋಡ್ತಾ ಇವೆ, ಅದು ಹಾಗೇ ಅಲ್ಲಿ ಆಗ್ತಾ ಇದೆ. ಅಂದರೆ ಏನೋ ಒಂದು ಕಾದಿದೆಯಾ ಅಥವಾ ಪವಾಡನೋ ಏನೋ ಅಂತ ಗೊತ್ತಿಲ್ಲ, ಬಟ್ ಈ ಮೀನು ಹಾಗೆ ಮಾಡ್ಕೊಂಡಿರ್ತೇವೆ. ನಾವು ನೆಕ್ಸ್ಟ್ ಡೇ ನಮಗೆ ಅದು ಮತ್ತೆ ಓಡಾಡುವಾಗ ಗೊತ್ತೇ ಆಗೋದಿಲ್ಲ. ಹಾಗೆ ನಾವು ಮತ್ತೆ ಹೊರ ಹೊರಡ್ತೇವಲ್ಲ, ನಾವು ಎಷ್ಟು ವಿಡಿಯೋ ಮಾಡ್ತಾ ಇರ್ತೇವೆ, ಈಗ ಎದ್ದೇಳ್ಬೋದು ಈಗ ಎದ್ದೇಳ್ಬೋದು ಅಂತ, ಬಟ್ ಎದ್ದೇಳೋದೇ ಇಲ್ಲ. ನೆಕ್ಸ್ಟ್ ಡೇ ನಾವು ತೆಗೆದಾಗ ವಿಡಿಯೋ ಇದು, ನೀವು ನೋಡ್ಬೋದು ಎಷ್ಟು ಚೆಂದಾಗಿ ನೋಡಿ ಒಂದರ ಹಿಂದೆ ಒಂದು ಆಟ ಆಡಿಕೊಂಡು ಎಷ್ಟು ನೀಟಾಗಿ ಈಜಾಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ನಾವು ಕೆಲವೊಂದನ್ನು ನೋಡುವಾಗ ನೋಡ್ಬೋದು ಸತ್ಯವಂತರಿಗೆ ಈಗ ದಿನವೇ ಇಲ್ಲ ಅಂತಲೇ ಹೇಳ್ಬೋದು. ನಾವು ಒಂದು ಒಳ್ಳೆಯವರಿಗೆ ಹೆಲ್ಪ್ ಮಾಡಬೇಕು ಅನ್ನುವಂಥ ಮನಸ್ಸಿದ್ದವರಿಗೂ ಕೂಡ ಮಾಡೋದಕ್ಕೂ ಕೂಡ ಭಯ ಆಗ್ತದೆ. ಯಾಕೆ ಯಾ ರಿವರ್ಸ್ ನಮಗೇನಾದರೂ ಮಾಡ್ತಾರಾ ಅಥವಾ ಹಾಗೆ ಆಗಿದೆ. ಒಳ್ಳೆಯದನ್ನು ಮಾಡಲಿಕ್ಕೆ ಹೋದವರಿಗೂ ಕೂಡ ಕೆಟ್ಟದ್ದಾಗಿದೆ, ಅಥವಾ ಒಳ್ಳೆ ಭಾವನೆಯಿಂದ ಇರ್ ಅವರಿಗೆ ಒಳ್ಳೆಯದಾಗಲಿ ಅಂತ ಹೋದವರು ಕೂಡ ನಮ್ಮನ್ನು ಕೆಟ್ಟದನ್ನು ಬಯಸುವವರು ಕೂಡ ಈಗಿನ ಅಂದರೆ ಜನರ ಈಗಿನ ಜೀವನದಲ್ಲಿ ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದೊಂದು ಇನ್ಸಿಡೆಂಟ್ ಆಗ್ತಾ ಇರ್ತವೆ. ಸೊ ನಾವು ಈಗ ಮಳೆಯಿಂದ ಆಗಿರ್ಬೋದು, ಕೆಲವೊಂದು ಕಡೆಯಲ್ಲಿ ನೀರು ಆಗಿರೋ ನೀರು ಮನೆಗೆ ನುಗ್ಗಿ ಮನೆಗಳು ಕುಸಿದು ಬೀಳುವಂಥದ್ದು, ಒಂದೊಂದು ಪ್ರಕೃತಿಯ ಮುನಿಸು ಏನು ಅಂತ ಗೊತ್ತಿಲ್ಲ. ಬಟ್ ಇದೊಂದು ದೇವರ ಮೀನಿನ ಒಂದು ಅಚ್ಚರಿ ಅಂತಲೇ ಹೇಳ್ಬೋದು. ಬಂದವರಿಗೆ ಎಲ್ರಿಗೂ ಕೂಡ ಶಾಕ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಹೇಳುವಂಥದ್ದು ಪವಾಡ ಅನ್ನೋದಕ್ಕಿಂತ ಏನೋ ಕಾದಿದೆ ಅಂತಲೇ ಹೇಳುವಂಥ ಮಾತು, ಅಂದರೆ ಹಿರಿಯವರ ಮಾತು, ಅವರಿಗೆ ಅವರ ಅನುಭವ, ಅವರು ಒಂದು ನೋಡಿರ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಹೇಳುವಂಥದ್ದೇ ಅದುವೇ. ಏನೋ ಈ ಶೈಲಿ ಪ್ರತಿಯೊಬ್ಬರ ಒಂದು ಜೀವನ, ಕೆಲವರು ಹೆಚ್ಚು ಅನ್ನೋದು ಒಳ್ಳೆತನ, ಒಂದು ಸಂಸ್ಕಾರ ಆಗಲಿ ಯಾವುದು ಕೂಡ ನಮ್ಮ ಈಗಿನದರಲ್ಲಿಲ್ಲ. ಏನೀಗ ಮೋಸ, ವಂಚನೆ, ಕೊಲೆ ಪ್ರತಿಯೊಂದು ಅದುವೇ ಇರುವಂಥದ್ದು. ಸುಳ್ಳಿನಿಂದ ಯಾರು ಜೀವನ ಮಾಡ್ತಾರೋ ಅವರು ಗೆಲ್ಲುವಂಥದ್ದು, ಯಾರು ಕೊಲೆಗಳನ್ನು ಮಾಡಿ ಬದುಕ್ತಾರೋ ಅವರಿಗೆ ಒಂದು ಸನ್ಮಾನ, ಆ ಥರದ್ದೇ ಅಲ್ವಾ ಜೀವನ. ಹಾಗೆ ಇದನ್ನು ನೋಡಿಬಿಟ್ಟು ನೋಡಿಬಿಟ್ಟು ಎಲ್ಲ ಒಂದು ದೇವರಿಗೂ ಕೂಡ ಮುನಿಸ್ಕೊಂಡು ಬಿಟ್ಟಿದೆ, ಪ್ರಕೃತಿ ಕೂಡ ಮುನಿಸ್ಕೊಂಡು ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಾವು ಇತ್ತೀಚೆಗೆ ಈಗ ಒಂದು ಇವತ್ತಿನ ವಿಡಿಯೋದಲ್ಲೇ ಅಂತ ಅನಿಸ್ತದೆ, ಒಂದು ಆನೆ ಇಬ್ಬರನ್ನು ರಕ್ಷಿಸಿದ್ದು ನೋಡಿ, ದೇವರ ರೂಪದಲ್ಲಿ ಒಂದು ಬಂದು ಆನೆ ಒಂದು ಅವರನ್ನು ಒಂದು ಸೇವ್ ಮಾಡಿದೆ ಅಂದರೆ ಅದು ಒಂದು ರೀತಿ ಅಚ್ಚರಿನೇ ಅಲ್ವಾ? ಹೌದು, ದೇವರಿದ್ದಾರೆ. ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ, ಅಂದರೆ ಅದು ದೇವರೇ ಬಂದು ನಮ್ಮ ಪ್ರತ್ಯಕ್ಷ ಆಗೋದಿಲ್ಲ, ಆನೆಯ ರೂಪದಲ್ಲಿಯೋ ಇನ್ನೊಂದು ಮನುಷ್ಯರ ರೂಪದಲ್ಲಿಯೂ ಒಂದು ಪ್ರತ್ಯಕ್ಷ ಆಗುವಂಥದ್ದು. ಸೊ ಅಲ್ಲಲ್ಲಿ ಒಂದು ಆ ಇನ್ಸಿಡೆಂಟ್ ನಡೆಯುವಾಗ ಅದೊಂದು ರೀತಿ ಪವಾಡನೆ ಅಂತಲೇ ಹೇಳ್ಬೋದಲ್ವ? ಸೊ ಇದೇ ಇವತ್ತಿನ ವಿಡಿಯೋ. ನಿಮ್ಗೆ ಯಾರಾದರೂ ನೋಡಿದರೆ ಈ ಥರ ಮೀನುಗಳು ಹೀಗಿರುವಂಥದ್ದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮಾತ್ರ. ನನಗೆ ಇಲ್ಲಿ ನೋಡಿದ್ದು, ನಾವು ಎಷ್ಟು ದಿನದಿಂದ ನಾವೆಲ್ಲರೂ ವಾಚ್ ಮಾಡ್ತೇವೆ, ಬಟ್ ಎಲ್ಲರೂ ಬಂದವರೆಲ್ಲರೂ ನೋಡ್ತಾರೆ, ಆದರೆ ಮೀನು ಮಾತ್ರ ಯಾವ ಟೈಮಲ್ಲಿ ಹಾಗೆ ಇರ್ತವೆ, ಯಾವ ಟೈಮಲ್ಲಿ ಎದ್ದಿರ್ತವೆ ಮಾತ್ರ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ಅದು ಈಗ ಓಡಾಡ್ತಾ ಇದೆಯಲ್ಲ, ಒಂದು ಸ್ವಲ್ಪ ಟೈಮ್ ನಾವು ನೋಡಿದಾಗ ಅದು ತಕ್ಷಣಕ್ಕೆ ಬಿದ್ದುಕೊಂಡಿರ್ತವೆ, ಎಷ್ಟೆಷ್ಟು ಅವರು ಬಿದ್ಕೊಂಡು. ಇದೊಂದು ಅಚ್ಚರಿ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ನಾನು ಲಾಸ್ಟಾಗಿ ಹೇಳೋದು ಒಂದೇ, ನಾವೆಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಒಗ್ಗಟ್ಟಾಗಿರೋಣ. ಯಾರಿಗೆ ಕಷ್ಟ ಇದೆ ಕಷ್ಟಕ್ಕೆ ಸ್ಪಂದಿಸಿ, ಯಾರಿಗೂ ಮೋಸ ಮಾಡಬೇಡಿ, ನೀವು ಮೋಸ ಹೋಗಬೇಡಿ. ಹಾಗೆಯೇ ಮೇನಾಗಿ ಬರೋದು ಒಗ್ಗಟ್ಟು. ನಮ್ಮಲ್ಲಿ ಯಾವತ್ತೂ ಪ್ರತಿಯೊಬ್ಬರಿಗೂ, ಬಡವರಾಗಲಿ ಶ್ರೀಮಂತರಾಗಲಿ, ಭೇದ ಭಾವ ಇಲ್ಲದೆ ಒಗ್ಗಟ್ಟಲ್ಲಿ ಇದ್ದಾಗ ನಾವು ಎಂಥದ್ದೇ ಕಷ್ಟ ಬಂದರೂ ಕೂಡ ನಾವು ಜಯಿಸ್ಬೋದು. ಹಾಗೆಯೇ ನೀವು ಯಾರಾದರೂ ಹತ್ತಿರದ ದೇವಸ್ಥಾನದಲ್ಲಿ ಅಥವಾ ಎಲ್ಲಿಯಾದರೂ ದೇವಸ್ಥಾನಕ್ಕೆ ಹೋದಾಗ ದೇವರ ಮೀನುಗಳು ನೋಡಿದಾಗ ಈ ಥರ ಇನ್ಸಿಡೆಂಟ್ ಘಟನೆಗಳು ನಾವು ಕೂಡ ನೋಡಿದ್ದೇವೆ ಅಂತ ಅನ್ನುವಂಥದ್ದು ನೀವು ಕಂಡಿದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಹಾಗೆಯೇ ನಾನು ನೋಡಿದ್ದು ಇದು ಮೊದಲು, ಹಾಗೆ ನಾನು ಅಕ್ಕಪಕ್ಕದವರು ಬಂದವರು ಕೂಡ ನೋಡಿದ್ದು ಹೇಳಿದ್ದು, ಹಿರಿಯವರು ಹೇಳಿದ್ದು ಕೂಡ ಇದು ಮೊದಲನೇ ಬಾರಿ. ಏನೋ ಗೊತ್ತಿಲ್ಲ, ಒಂದೊಂದು ಕಡೆ ಆಗ್ತಾ ಇರುವಂಥದ್ದು ನಾವು ನೋಡಿರ್ತೇವೆ. ಸೊ ಏನೋ ಅಪಾಯದ ಮುನ್ಸೂಚನೆಯೋ ಅಥವಾ ಒಂದು ದೇವರ ಪವಾಡನೋ ಅಥವಾ ಏನು ಅಂತ ಗೊತ್ತಿಲ್ಲ, ಅಥವಾ ಈ ಮೀನು ಮಾಡುವಂಥದ್ದು ಅಚ್ಚರಿ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತು ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ನೀರು ಅಲ್ಲಿಗೆ ಕೈಯಿಂದ ಅಲ್ಲ ಆಡಿಸ್ತಾ ಇದ್ದಾರೆ ಅಲ್ಲಿಗೆ ಬಂದು ಅವರೆಲ್ಲವ. ಆದರೂ ಕೂಡ ಮೀನು ಎದ್ದೇಳೋದೇ ಇಲ್ಲ ಅಥವಾ ಸ್ವಲ್ಪ ಕೂಡ ಕದಲಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.